ಕಡೆ ಕಾಶ್ಮೀರದಲ್ಲೂ ಸೋತಾಯಿತು, ಎಲ್ಲ ಕಡೆ ಸೋತಾಯಿತು. ಹನ್ನೊಂದು ಮೂರು ಎಲೆಕ್ಷನ್ ಪಾರ್ಲಿಮೆಂಟಲ್ಲಿ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಗೆದ್ದಿದ್ದೀರಿ. ಮುಂದೆ ಇನ್ನೂ ಇಂದು ಇಪ್ಪತ್ತು ಮೂವತ್ತು ವರ್ಷ ಇವ್ರು ಬರಲ್ಲ ಅನ್ನೋದು ಕನ್ಫರ್ಮ್ ಮಾಡೋದು. ಯಾಕಂದರೆ ಇವ್ರ ಜೊತೆ ಇರೋರೇ ಯಾರು ಇವತ್ತು ಇವ್ರ ಜೊತೆ ಉಳಿತಾ ಇಲ್ಲ. ಆಮ್ ಆದ್ಮಿ ಅವಾಗೆ ಕಾಲೆತ್ಕೊಂಡು ಓಡ್ತಾ ಐತೆ, ಹೌದು, ಬೇರೆ ಪಾರ್ಟಿಯವರು ಇವ್ರ ಜೊತೆ ಇಲ್ಲ, ಆ ಪರಿಸ್ಥಿತಿ ಬಂದಿದೆ. ಇವತ್ತು ನಾನು ಮಾಧ್ಯಮದ ಮುಖಾಂತರ ಕಾಂಗ್ರೆಸ್ ಅವ್ರನ್ನ ಕೇಳೋದು, ಕಳೆದ ಎಂ ಪಿ ಚುನಾವಣೆಯಲ್ಲಿ ಸ ಕರ್ನಾಟಕದಲ್ಲಿ ಬೋಗಸ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಮಹದೇವಪುರ ಏನೇನು ಕೊಟ್ಟಿದ್ದಾರೆ, ಮಹದೇವಪುರದಲ್ಲಿ ಆಗಿದೆ, ಆಮೇಲೆ ಕನಕಪುರದಲ್ಲಿ ಆಗಿದೆ. ಕನಕಪುರದಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಾನು ಹೋಗಿ ನಿಂತಿದ್ದೆ, ಅಲ್ಲಿ ಹೊರಗಡೆ ನಮ್ಮ ಕೈಲಿ ಏಜ ಇವನ್ ನಿಲ್ಸೋಕ್ಕಾಗಿಲ್ಲ. ಹನ್ನೊಂದು ಗಂಟೆ ಕರ್ಕೊಂಡೋಗಿ ಎಲ್ಲ ನಿಲ್ಲಿಸಿದ್ದೆ, ಹನ್ನೊಂದುವರೆಗೆ ಒಬ್ಬರೂ ಇಲ್ಲ ಅಲ್ಲಿ. ಹಾಂ, ಬೆಂಗಳೂರು ಗ್ರಾಮಾಂತರದಲ್ಲಿ ಮತಗಳ್ಳ ಆಗಿದೆಯಂತೆ. ನಾನು ಕೇಳೋಕ್ಕೆ ಇಷ್ಟ ಐತೆ, ನೀವೆಲ್ಲರೂ ಕೂಡ ಭಾಳ ಚುನಾವಣೆಗಳನ್ನು ನೋಡಿದ್ದೀರ. ಒಂದು ಸರಿ ಚುನಾವಣೆ ಘೋಷಣೆ ಆದ ತಕ್ಷಣವೇ, ಕ್ಯಾಲೆಂಡರ್ ಆಫ್ ಇನ್ ಇವೆಂಟ್ ಬಂದ ತಕ್ಷಣವೇ ಎಲ್ಲ ಸರ್ಕಾರದ ಪಾತ್ರ ಹೋಗ್ತೈತೆ. ಅವತ್ತು ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲಿದ್ದಿದ್ದು ಕಾಂಗ್ರೆಸ್ ಸರ್ಕಾರ, ಎಲ್ಲ ಜಿಲ್ಲಾಧಿಕಾರಿಗಳನ್ನು ನೇಮಕ ಮಾಡಿದ್ದು ಮುಖ್ಯಮಂತ್ರಿಗಳು, ಎಲ್ಲ ಜಿಲ್ಲಾಧಿಕಾರಿಗಳನ್ನ, ಎಲ್ಲ ಎ ಸಿಗಳನ್ನು ನೇಮಕ ಮಾಡಿರೋದು ಜಿಲ್ಲಾಧಿಕಾರಿಗಳು, ಎಲ್ಲ ತಹಸೀಲ್ದಾರ್ನ ನೇಮಕ ಮಾಡಿರೋದು ರೆವಿನ್ಯೂ ಮಿನಿಸ್ಟರು. ಚುನಾವಣೆ ಬಂದ ತಕ್ಷಣ ರೆವಿನ್ಯೂ ಡಿಪಾರ್ಟ್ಮೆಂಟು ಚುನಾವಣೆ ನಡೆಸೋದು ಚುನಾವಣೆ ನಡೆಸೋದು. ಇನ್ನೊಂದು ಪ್ರಶ್ನೆಯನ್ನು ಕಾಂಗ್ರೆಸ್ ಅವ್ರಿಗೆ ನಾನು ಕೇಳ್ತೀನಿ, ಎಲ್ಲ ಪಾರ್ಟಿಗೂ, ಎಲ್ಲ ರೆಕಗ್ನೈಸ್ ಪಾರ್ಟಿಗೆ ನಾನು ಮಾತಾಡಿದೆ ಈಗ ನಮ್ಮ ಹಿಂದೆ ಡಿ ಸಿಗಳಾಗಿದ್ದವ್ರ ಜೊತೆ ಈಗ ಫೋನಲ್ಲಿ ಮಾತಾಡಿ ಬಂದೆ. ಎಲ್ಲ ರೆಕಗ್ನೈಸ್ ಪಾರ್ಟಿಗೂ ಚುನಾವಣೆ ಶುರುವಾಗಕ್ಕೆ ಮುಂಚೆನೇ ಏನೇನು ಕಾಪಿ ಇರ್ತತೆ, ಪ್ರಿಂಟೆಡ್ ಕಾಪಿ, ಅಷ್ಟು ಕಾಪಿನ ಎಲ್ಲ ಪಾರ್ಟಿಗೂ ಕಳಿಸ್ಕೊಡ್ತಾರೆ ರೆಕಗ್ನೈಸ್ ಪಾರ್ಟಿಗೆ. ಆವಾಗೇನು ಮಣ್ಣು ತಿಂತಾ ಇದ್ದೀರಾ? ಆಯಿತು, ಅದಾದ ಮೇಲೆ ಚುನಾವಣೆ ಶುರುವಾಗೋವರೆಗೂ ಮತದಾರರ ಪಟ್ಟಿಯಲ್ಲಿ ಸೇರ್ಸೋಕ್ಕೆ ಎಲ್ಲ ವಾರ್ಡ್ಗಳಲ್ಲೂ ಎಲ್ಲ ಪಾರ್ಟಿಯ ಏಜೆಂಟ್ಗಳಿಗೆ ರೆಕಗ್ನೈಸ್ ಮಾಡಿದ್ದಾರೆ. ಈಗ ಏಜೆಂಟ್ಗಳಿರ್ತಾರೆ, ಎಲ್ಲ ಪಾರ್ಟಿಯವರು ಒಬ್ಬೊಬ್ಬರನ್ನ ಏಜೆಂಟ್ ಮಾಡಿರ್ತಾರೆ ಮತದಾರನ ಸೇರಿಸುವಂಥದ್ದಕ್ಕೆ, ತಪ್ಪಾಗಿದ್ದರೆ ಸರಿ ಮಾಡೋದಕ್ಕೆ, ಸತ್ತೋದವ್ರನ್ನ ತೆಗೆದಾಕುವಂಥದ್ದಕ್ಕೆ ಏಜೆಂಟ್ಗಳು ಕೊಟ್ಟಿರ್ತಾರೆ. ಅದಾದಮೇಲೇನೂ ಒಂದು ವೋಟರ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಆ ವೋಟರ್ ಲಿಸ್ಟನ್ನು ಕೂಡ ಎಲ್ಲ ರೆಕಗ್ನೈಸ್ ಪಾರ್ಟಿಗೆ ಆಫೀಸ್ಗೆ ಕಳಿಸ್ಕೊಟ್ಬಿಡ್ತಾರೆ, ಎಲ್ಲ ಎಲ್ಲ ಆಫೀಸ್ಗೂ ಕಳಿಸ್ತಾರೆ. ಆವಾಗೇನು ಮಣ್ಣು ತಿಂತಾ ಇದ್ದೀರಾ?
ಚುನಾವಣೆಯಲ್ಲಿ ನಿಮ್ಮ ಏಜೆಂಟ್ ಇರ್ತಾನೆ, ನೀವೇ ಅವನಿಗೆ ಕಾಸು ಕೊಟ್ಟು ಅವನಿಗೆಲ್ಲ ಬೆಳಗ್ಗೆನೇ ತಿಂಡಿ ಗಿಂಡಿ ಕೊಟ್ಟು ಅವನಿಗೆಲ್ಲ ಟ್ರೈನಿಂಗ್ ಕೊಟ್ಟು ಬುಕ್ಕು ಪ್ಯಾಡು ಎಲ್ಲ ಕೊಟ್ಟು ಟ್ರೈನಿಂಗ್ ಮಾಡಿ ಒಳಗಡೆ ಕಳಿಸಿರ್ತೀರ. ಅವನೇನು ಮಣ್ಣು ತಿಂತಾ ಇದ್ನಾ ಅಕ್ರಮ ಆಗ್ತಾ ಇದ್ರೆ? ಹಾಳಾಗೋಯ್ತು. ಅಲ್ಲೂ ನಾವು ನೋಡ್ಕೊಂಡಿಲ್ಲ ಅಂದರೆ ಚುನಾವಣೆ ಆದಮೇಲೆ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ನಲವತ್ತೈದು ದಿನ ಟೈಮ್ ಇರ್ತೈತೆ ಅಬ್ಜೆಕ್ಷನ್ ಫೈಲ್ ಮಾಡೋಕ್ಕೆ. ನಮ್ಮ ಸಂವಿಧಾನದ ಪ್ರಕಾರ, ನಮ್ಮ ಲಾ ಪ್ರಕಾರ ನಲವತ್ತೈದು ದಿನ ಟೈಮ್ ಇರ್ತೈತೆ. ಆ ನಲವತ್ತೈದು ದಿನ ಮಣ್ಣು ತಿಂತಾ ಇದ್ದೀರಾ, ಯಾಕೆ ಕೋರ್ಟ್ಗೆ ಹಾಕಿಲ್ಲ ನೀವು? ತಪ್ಪಾಗಿದೆ ಅಂತ ಏನು ಬಾಂಬ್, ಅದೇನೋ ಅಟಮ್ ಬಾಂಬೋ ಯಾವ ಬಾಂಬೋ ಅದೇನು ಬಾಂಬೋ ಅದು ಸಿಡಿಸ್ಬಿಡಿ ನೀವು. ಅದು ಪಾಕಿಸ್ತಾನ ಬಾಂಬೋ ಬಾಂಗ್ಲಾದೇಶದ ಬಾಂಬೋ ಯಾವ ಬಾಂಬನ ಹಾಕೋ ನೀನು, ಸಿಡಿಸು ಪರವಾಗಿಲ್ಲ. ಆದರೆ ನಿಮ್ಮದೇ ಸರ್ಕಾರ, ಕರ್ನಾಟಕದಲ್ಲಿದ್ದಿದ್ದು ಯಾರ ಸರ್ಕಾರ? ನಿಮ್ಮದೇ ಕಾಂಗ್ರೆಸ್ ಸರ್ಕಾರ. ಅಂದರೆ ನಿಮ್ಮ ಸರ್ಕಾರದ ಅಧಿಕಾರಿಗಳು, ನೀವು ಹಾಕಿದಂಥ ಅಧಿಕಾರಿ, ನೀವು ದುಡ್ಡು ತಗೊಂಡು ಹಾಕಿರುವಂಥ ಅಧಿಕಾರಿ ನಿಮ್ಗೆ ಮೋಸ ಮಾಡಿದಾರಾ? ಹೆಸ್ರು ಹೇಳಿ ಹಂಗಾರೆ. ಯಾವ ಡಿ ಸಿ ಈ ಥರ ಅಕ್ರಮ ಮಾಡಿದಾನೆ ಹೆಸ್ರು ಹೇಳಿ. ಯಾವ ತಾ ತಹಸೀಲ್ದಾರು ಎ ಸಿ ಅಕ್ರಮ ಮಾಡಿದ್ದಾರೆ ಹೆಸ್ರು ಹೇಳಿ. ಹೆಸ್ರು ಹೇಳ್ಬೇಕು. ಅವರೇ ಮಾಡೋದೆಲ್ಲ. ವೋಟರ್ ಲಿಸ್ಟ್ ಮಾಡೋರು ಅವರೇ, ಪ್ರಿಂಟ್ ಮಾಡೋದು ಸರ್ಕಾರದ ಗೆಜೆಟ್ಟು ಯಾರೋ ಸರ್ಕಾರದ ನಮ್ಮ ಪ್ರಿಂಟಿಂಗ್ ಪ್ರೆಸ್ ಇದೆಯಲ್ಲ ಅಲ್ಲೇ ಪ್ರಿಂಟ್ ಆಗೋದು, ಅದು ಸರ್ಕಾರದ ಅಡಿನೇ ಬರೋದು. ಅದಕ್ಕೂ ಒಬ್ಬನ ನಾವು I A S ಅಧಿಕಾರಿನ ಹಾಕಿರ್ತೀರಿ ಅಲ್ಲಿ, ನಿಮ್ಮ ಸರ್ಕಾರ. ಹಾಗಾದರೆ ನಾನು ಪ್ರಶ್ನೆಯನ್ನು ಕೇಳ್ತೀನಿ ಕಾಂಗ್ರೆಸ್ ಅವ್ರಿಗೆ, ನೀವಿದ್ದಾಗ ಅಕ್ರಮ ಆಗಿದ್ದಾರೆ, ನಾವು ನಮ್ಮ ಸರ್ಕಾರ ಇತ್ತು ಬಿ ಜೆ ಪಿ ಸರ್ಕಾರ, ನೀವು ಮೂವತ್ತಾರು ಸೀಟ್ ಗೆದ್ರಲ್ಲ, ನೂರ ಮೂವತ್ತಾರು, ಆವಾಗ ರೂಲಿಂಗ್ ಇದ್ದಿದ್ದು ಯಾವುದು? ಬಿ ಜೆ ಪಿ ಸರ್ಕಾರ. ಬಿ ಜೆ ಪಿ ಸರ್ಕಾರ ನೂ ರೂಲಿಂಗ್ ಇತ್ತು, ನೀರು ನೂರ ಮೂವತ್ತಾರು ಸೀಟ್ ಗೆದ್ರಿ. ಹೆಂಗ್ ಗೆದ್ರಿ? ನೂರ ಮೂವತ್ತಾರು ಗೆದ್ದಾಗ ಅಕ್ರಮ ಇಲ್ಲ. ಪಾರ್ಲಿಮೆಂಟಲ್ಲಿ ಒಂಬತ್ತಕ್ಕೆ ಬಂದ್ರಲ್ಲ, ಅವಾಗ ಅಕ್ರಮ ನಿಮ್ಮ ಸರ್ಕಾರ. ಅಂದರೆ ನಮ್ಮ ಸರ್ಕಾರ ಇದ್ದಾಗ ಪಾರದರ್ಶಕ ಚುನಾವಣೆ, ನಿಮ್ಮ ಸರ್ಕಾರ ಇದ್ದಾಗ ನೀವು ಮೋಸದ ಚುನಾವಣೆ. ನೀವೇ ಒಪ್ಕೊಂಡಂಗೆ ಆಯ್ತಲ್ಲ, ನೀವೇ ಅಕ್ಸೆಪ್ಟ್ ಮಾಡ್ದಂಗೆ ಆಯ್ತಲ್ಲ. ಈಗ ವ್ಯತ್ಯಾಸನ ಇಲ್ಲಿ. ಅದರಿಂದ ಈ ಚುನಾವಣಾ ಅಕ್ರಮ ಏನಿದೆ, ರಾಹುಲ್ ಗಾಂಧಿಯವರು ಯಾವ ಪುರುಷಾರ್ಥಕ್ಕೋಸ್ಕರ ಬರ್ತಾ ಇದ್ದಾರೆ? ಕರ್ನಾಟಕ ಇವತ್ತು ಜ್ಞಾಪಕ ಬಂತ ರಾಹುಲ್ ಗಾಂಧಿಯವರೇ? ಇಪ್ಪತ್ನಾಲ್ಕು ತಿಂಗಳಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಆಯಿತು. ಎಲ್ಲೋಗಿದ್ದಪ್ಪ ರಾಹುಲ್ ಗಾಂಧಿ?
ಸರ್ಪ ಸರ್ಕಾರಿ ಆಸ್ಪತ್ರೆಯಲ್ಲಿ ಐನೂರಕ್ಕೂ ಹೆಚ್ಚು ಗರ್ಭಿಣಿಯರ ಸಾವಾಯಿತು, ಮೆಡಿಸನ್, ಕಳಪೆ ಮೆಡಿಸನ್ ಕೊಟ್ಟು. ಆವಾಗ ಎಲ್ಲೋಗಿಲ್ಲ, ಯಾಕೆ ವಿಸಿಟ್ ಮಾಡಲಿಲ್ಲ? ಮೈಕ್ರೋ ಫೈನಾನ್ಸಲ್ಲಿ ಮಂಡ್ಯ ಸೇರಿ ಎಲ್ಲ ಕಡೆನೂ ಐವತ್ತಕ್ಕೂ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು. ಆವಾಗ ಒಂದೇ ಒಂದು ಮಾತು ಆಡಲಿಲ್ಲ ನೀನು ರಾಹುಲ್ ಗಾಂಧಿ. ನಿಮ್ಮ ಅಚಾತುರ್ಯದಿಂದ ಬನ್ನಿ ಬನ್ನಿ ಕ್ರಿಕೆಟ್ ಸ್ಟೇಡಿಯಂಗೆ, ಬನ್ನಿ ಬನ್ನಿ ವಿಧಾನಸೌಧಕ್ಕೆ ಅಂತ ಕರೆದು ನಿಮ್ಮ ಮುಖ್ಯಮಂತ್ರಿ ಟ್ವೀಟು, ಉಪಮುಖ್ಯಮಂತ್ರಿ tweet, R D P R secretary tweet ಮಾಡಿ ಬಂದು ಕರೆದು ಹನ್ನೊಂದು ಜನ ಆ ಬಾಲಕರನ್ನ, ವಿದ್ಯಾರ್ಥಿಗಳನ್ನು ಕೊಲೆ ಮಾಡಿದ್ರಲ್ಲ ನೀವು. ಆವಾಗ ಸಾಂತ್ವನ ಹೇಳೋಕ್ಕೆ ರಾಹುಲ್ ಗಾಂಧಿ ಬಂದಿದ್ರ ವಿಧಾನಸೌಧದ ಹತ್ರ? ಈಗ ಯಾಕೆ ಬರ್ತಾ ಇದ್ದೀರಾ? ಬಿಹಾರ ಚುನಾವಣೆ ಬರ್ತಾಯಿದೆ, ನೆಕ್ಸ್ಟ್ ವೆಸ್ಟ್ ಬೆಂಗಾಲ್ ಚುನಾವಣೆ ಬರ್ತಾಯಿದೆ. ಅಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಬೇಡ. ಯಾಕೆ ಅಂದರೆ ಬಾಂಗ್ಲಾದೇಶದವರೇ ಭಾಳ ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲ ಒಡೆದು ಓಡಿಸ್ಬಿಟ್ರೆ ಬಿಹಾರದಲ್ಲಿ ಇದು ಇವ್ರು ಚುನಾವಣೆನೇ ಗೆಲ್ಲಲ್ಲ. ಅದಕ್ಕೆ ರಿವಿಷನ್ ಬೇಡ ಅಂತ ಇದ್ದಾರೆ. ಮೇಯ್ನ್ ಅದೇ ಕಾರಣ. ಈಗ ರಿವಿಷನ್ನನ್ನು welcome ಮಾಡಬೇಕು. ಹಿಂದೆ ಬೇರೆ ಬೇರೆ ಚುನಾವಣೆಯಲ್ಲಿ ಲೆಟ್ರ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಅವರು, ಏನಂತಂದ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿ, ಸರಿಯಾಗಿ ಮಾಡಿ ಅಂತ ಹೇಳಿದ್ದಾರೆ. ಇವೆರಡು ಚುನಾವಣೆಗೆ ಮಾತ್ರ. ಯಾಕೆಂದರೆ ಬಾಂಗ್ಲಾದೇಶದ ವಲಸಿಗರದ್ದು ನಿಮಗೂ ಗೊತ್ತಿದೆ, ಇವೆರಡು ರಾಜ್ಯಗಳಲ್ಲಿ ಮತ್ತು ಅಸ್ಸಾಮಲ್ಲಿ ನಮ್ಮನ್ನು ಕಾಡ್ತಾ ಇರೋ ಪ್ರಶ್ನೆ ಬಾಂಗ್ಲಾದೇಶದ ವಲಸಿಗರು ಕೋಟ್ಯಾಂತರ ಜನ ಬಂದು ಸೇರ್ಕೊಂಬಿಟ್ಟಿದ್ದಾರೆ. ನಮ್ಮ ಬೆಂಗಳೂರಿಗೂ ಬಂದಿದ್ದಾರೆ, ಬೆಂಗಳೂರಲ್ಲೂ ಲಕ್ಷಾಂತರ ಜನ ಇದ್ದಾರೆ, ಬೆಂಗಳೂರು ಕರ್ನಾಟಕದಲ್ಲೆಲ್ಲರೂ ಕೂಡ. ಅದೆಲ್ಲರಿಗೂ ಗೊತ್ತಿದೆ, ಪತ್ರಿಕೆಯಲ್ಲಿ ಬಂದಿದೆ. ಇಲ್ಲೇ ಇಷ್ಟು ಜನ ಬರಬೇಕಾದ್ರೆ ಇನ್ನು ಅಲ್ಲ, ಕರ್ನಾಟಕದಲ್ಲಿ ಇಷ್ಟು ದೂರ ಇರೋ ಕಡೆನೇ ಇಷ್ಟು ಜನ ಬರಬೇಕಾದ್ರೆ ಇನ್ನು ಬಿಹಾರದಲ್ಲಿ, ವೆಸ್ಟ್ ಬೆಂಗಾಲಲ್ಲಿ ಪಕ್ಕದಲ್ಲೇ ಒಂದು ಹೆಜ್ಜೆ ದಾಟಿದ್ರೆ ಬರ್ತೈತೆ. ಅಲ್ಲಿ ಚುನಾವಣಾ ಅಕ್ರಮ ಮಾಡೋದಕ್ಕೋಸ್ಕರ ಈ ಚುನಾವಣಾ ಆಯೋಗನ ಯಾವ ಸಂಸ್ಥೆಗಳು, ಕಾನ್ಸ್ಟಿಟ್ಯೂಷನಲ್ ಸಂಸ್ಥೆಗಳೇನಿದೆ, ಚುನಾವಣಾ ಆಯೋಗ, ನ್ಯಾಯಾಲಯಗಳು. ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಆಯ್ತಪ್ಪ ತಪ್ಪಿದೆ, ನಮ್ಮ ದೇಶದಲ್ಲಿ ಏನಿದೆ, ಏನೇ ಆದರೂ ಕೂಡ ನ್ಯಾಯಾಲಯಕ್ಕೆ ಹೋಗ್ಬೇಕಪ್ಪ. ಮೂರು ಹಂತದ ನ್ಯಾಯಾಲಯಗಳಿದೆ. ಒಂದು ತಾ ಜಿಲ್ಲಾ ಮಟ್ಟದಲ್ಲಿದೆ, ಒಂದು ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಯಾಕೆ ಇದುವರೆಗೂ ಎಲೆಕ್ಷನ್ ಆಗಿ ಒಂದು ವರ್ಷದ ಮೇಲಾಯಿತು, ಯಾಕೆ ನೀವು ಎಲೆಕ್ಷನ್ನ ಬಗ್ಗೆ ಈ ಅವ್ಯವಹಾರ ಆಗಿದೆ ಅಂತ ಯಾವ ಕೋರ್ಟಲ್ಲಿ ನೀವು ಅಪೀಲ್ ಮಾಡಿದ್ದೀರಾ? ಮಾಡಬೇಕಲ್ಲ. ಸಂವಿಧಾನ, ನೀವು ಸಂವಿಧಾನನ, ಅಂಬೇಡ್ಕರ್ ಸಂವಿಧಾನ ಪುಸ್ತಕನ, ಖಾಲಿ ಪುಸ್ತಕನ ಯಾವಾಗೂ ಇಟ್ಕೊಂಡಿರ್ತೀರಲ್ಲ, ಅಂಬೇಡ್ಕರ್ಗೂ ಅವಮಾನ ಮಾಡ್ತೀರಾ? ನಿಮ್ಗೆ ಗೊತ್ತಿಲ್ವಾ ನಿಮ್ಮ ಲಾಯರ್ಗಳು ದೊಡ್ಡ ಪಡೆನೇ ಐತೆ, ಅಪೀಲ್ ಯಾಕೆ ಮಾಡಿಲ್ಲ? ಕೋರ್ಟ್ಗೆ ಯಾಕೆ ಹೋಗಿಲ್ಲ ನೀವು? ಸತ್ಯ ಇದ್ದಿದ್ರೆ ಕೋರ್ಟ್ಗೆ ಯಾಕೆ ಹೋಗಿಲ್ಲ? ನ್ಯಾಯ ಬೇಕು ಅಂದಿದ್ರೆ ನಮ್ಮಲ್ಲಿರೋದೊಂದೇ ನ್ಯಾಯ ದೇಗುಲ, ಅದು ಕೋರ್ಟು. ಇನ್ಯಾವನೇ ಕಾಂಗ್ರೆಸ್ ಪಾರ್ಟಿದು ಯಾವುದೂ ಇಲ್ಲ. ಯಾಕಂದರೆ ಕಾಂಗ್ರೆಸ್ಸು ಅಕ್ರಮಗಳ ಅವನೇನೋ ಸೂಪರ್ ಅಕ್ರಮಗಳ ಸರ್ದಾರ ಇವನು. ಚುನಾವಣೆ ಅಕ್ರಮಗಳ ಸರ್ದಾರ ಈ ದೇಶದಲ್ಲಿ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್. ಯಾಕೆಂದರೆ ಕಾಂಗ್ರೆಸ್ ಪಾರ್ಟಿಯ ಪ್ರಧಾನಮಂತ್ರಿ ಇಂದಿರಾ ಗಾಂಧಿನೇ ಬೋಗಸ್ ಚುನಾವಣೆ ಮಾಡಿ ಆರು ವರ್ಷ ಸಸ್ಪೆಂಡ್ ಆಗಿದ್ದಾರೆ. ಆರು ವರ್ಷ ಸಸ್ಪೆಂಡ್ ಆಗಿರೋರು ನೀನು ಗೆದ್ದಿರೋದನ್ನೇ ವಜಾ ಮಾಡಿದ್ದಾರೆ. ಅಂಥ ಪಾರ್ಟಿ ಇವತ್ತು ಚುನಾವಣಾ ಅಕ್ರಮ ಬಗ್ಗೆ ಮಾತಾಡ್ತದೆ ಅಂದರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ನನಗೆ ಭೂತದ ಬಾಯಲ್ಲಿ ಭಗವದ್ಗೀತೆ ಓದ್ದಂಗೆ ಆಗ್ತದೆ. ನಿಮ್ಮ ಪ್ರಧಾನಮಂತ್ರಿನೇ ಅಕ್ರಮ ಮಾಡಿ ಸಸ್ಪೆಂಡ್ ಆಗಿದೆ, ಅಂಥ ಪಾರ್ಟಿಯವರು ಇವತ್ತು ಚುನಾವಣಾ ಅಕ್ರಮದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಯಾವ ಮುಖ ಇಟ್ಕೊಂಡು ಮಾತಾಡ್ತೀರಾ? ನನ್ನ ಪ್ರಶ್ನೆ ಅದಕ್ಕೆ.
ಎಲೆಕ್ಷನ್ ಕಮಿಷನ್ನು ಸ್ವತಂತ್ರ ಕೆ ಆರ್ ಎಸ್ ಕಟ್ಟಿದ್ರು ಅಂತ ಹೇಳಿಲ್ಲ, ಅಸ್ಥಿ ಭಾರ ಹಾಕಿದ್ರು ಅಂತ ಹೇಳಿದ್ದಾರೆ. ನೀವು ಕಟ್ಟಿದ್ರು ಕಟ್ಟಿದ್ರು ಅಂತ ಯಾಕೆ ಹೇಳ್ತೀರಿ?
ಅಂದರೆ ಅದೇ ಅರ್ಥ ಏನು?
ಅಡಿ ಹಾಕಿದವರು ಟಿಪ್ಪು ಸುಲ್ತಾನ್.
ಪೂರ್ವಭಾವಿಯಾಗಿ ಮೊದಲು ಅವರು ಅಡಿನಲ್ಲಿ ಹಾಕಿ ಅಸ್ಥಿಭಾರ ಮಾಡಿದ್ರು ಅಂತ ಅವ್ರು ಹೇಳಿರೋದು ಮಹದೇವಪ್ಪನವರು. ಅವ್ರು ಕಟ್ಟಿದ್ರು, ಕೆ ಆರ್ ಎಸ್ ಕಟ್ಟಿದ್ರು ಅಂತ ಹೇಳಿಲ್ಲ. ನೀವು ಅದನ್ನ ತಪ್ಪು ತಿಳುವಳಿಕೆ ಮಾಡ್ಕೊಂಡಿದ್ದೀರಿ ಅಂತ ನನಗನ್ನಿಸ್ತಾ ಇದೆ.
ಇನ್ಯಾರನ್ನು ಕೇಳ್ತೀರಾ?
ನಿಮಗೇನು ಅನ್ನಿಸ್ತಾ ಇದೆ?
ಅವ್ರು ಅಷ್ಟೇ ಹೇಳಿದರೆ ಸುಮ್ಮನೆ ಅನ್ಸ್ ನನಗೇನು ಅನಿಸ್ತಾ ಇರಲ್ಲ.
ಅಲ್ಲ, ಏನೋ ತೋರಿಸಿದ್ರಲ್ಲ, ಅದ್ರ ಅದ್ರಲ್ಲಿ ಏನಿದೆ ನೋಡಿ.
ಹಾಂ, ತಗೊಳ್ಳಿ, ಓದು, ಟ್ರಾನ್ಸ್ಲೇಟ್ ಮಾಡ್ಗಳಿದ್ರು ಒಂದೇ ನಿಮಿಷ.
ಸರ್, ಆರಂಭದಲ್ಲಿ ಆ ಶಿಲಾಫಲಕ ಆ ಶಿಲಾಫಲಕದ ಬಗ್ಗೆ ಒಂದು ಸಂಶಯ ವ್ಯಕ್ತಪಡಿಸಿದ್ರಿ. ಯಾರು ಹಾಕಿದ್ದಾರೆ ಅನ್ಸುತ್ತೆ ಅಂತ ನಿಮ್ಗೆ? ಇತ್ತೀಚೆಗೆ ಏನಾರು ಹಾಕಿರೋದಾ ಅಥವಾ ಮೊದಲಿಂದಲೂ ಇದೆಯಾ?
ಅಲ್ಲ, ನೂರ ಹನ್ನೆರಡು ನಾನು ಅದಲೇ ಹೇಳಿದೆ, ನೂರ ಹನ್ನೆರಡು ವರ್ಷ ಇಲ್ಲದೆ ಇದ್ದಿದ್ದು ಬೋರ್ಡು ಆಮೇಲೆ ಕಟ್ಟ ಕಟ್ಟಾಗಿ ಆದಮೇಲೆ ಅದು ಯಾರು ಸ್ಥಾಪನೆ ಮಾಡಿದ್ರು ನಮಗೂ ಗೊತ್ತಿಲ್ಲ ಅದು.
ಸರ್, ಅದನ್ನ
ಅವಾಗೇನ ಅಲ್ಲ, ಅವ ಅವಾಗೇನಾದರೂ ಅವರು ಶಿಲಾನ್ಯಾಸ ಮಾಡಿದರೆ ನಿಮಗೂ ಗೊತ್ತಿದೆ, ನಾವು ಶಿಲಾನ್ಯಾಸ ಮಾಡ್ತೀರಿ.
ಎಲ್ಲ ಮಾಡಿರೋದೇ.
ಅಲ್ಲ, ಒಂದೇ ಒಂದೇ ನಿಮಿಷ ಹೇಳಿ, ನಿಮಗೆ ಉತ್ತರ ಹೇಳಿದ್ರಲ್ಲ, ನಿಮ್ಗೆ ಉತ್ತರ ಹೇಳ್ಬಿಡ್ತೀನಿ. ಆಮೇಲೆ ಇನ್ನೊಂದು ಸರಿ ಕೇಳಿ, ಇನ್ನು ನಾಲ್ಕು ಪ್ರಶ್ನೆ ಕೇಳಿ, ನಾನು ಪೂರ್ತಿ ಇಲ್ಲೇ ಇರ್ತೀನಿ, ಇದಕ್ಕೋಸ್ಕರ ಬಂದಿದ್ದೀನಿ. ನಾನು ಶಿಲಾನ್ಯಾಸ ಒಂದು ಸಾವಿರ ಮಾಡಿಬಿಟ್ಟಿದ್ದೀನಿ. ನಾನು ಶಿಲಾನ್ಯಾಸ ಶಿಲಾನ್ಯಾಸ ಆದಮೇಲೆ ನನ್ನ ಕಲ್ಲನ್ನ ಹಂಗೆ ಇಟ್ಕೊಂಡು ಯಾವನ ನಾನು ನೂರ ಹನ್ನೆರಡು ವರ್ಷ ಆದಮೇಲೆ ಸ ಹಾಕ್ತಾರೆ ಯಾರನ್ನ ಹೇಳಿ?
ಅಲ್ಲ ಸರ್,
ಮತ್ತು ಅದೊಂದೇ ಹೇಳಿಲ್ಲ ಮಾದೇವಪ್ಪ, ಆಧುನಿಕ ಭಗೀರಥ ಅಂತ ಹೇಳವ್ರೆ. ಅವಾಗೆ ಸಮ ಏನೋ ಜಾತಿ ಜಾತಿಗಳನ್ನು ಇದು ಸಮಾನವಾಗಿ ಕಂಡಂಥವನು, ಅನೇಕ ದೇವಾಲಯಗಳನ್ನು ಕಟ್ಟಿದಂಥವನು. ಯಾಕೆ ದೇವಾಲಯ ಕಟ್ಟಿದ್ರೆ ಇಲ್ಲಿ ಯಾಕೆ ಅವರೆಲ್ಲ ಸಾಯಿಸ್ತೀರಿ ಬಂದು?
ಅಲ್ಲ ಸರ್, ನಮ್ಮ ಪ್ರಶ್ನೆ ನೇರ ಪ್ರಶ್ನೆ ಸರ್, ಆ ಶಿಲಾಫಲಕನ ಯಾರು ಹಾಕಿದ್ದಾರೆ ಅಂತ ನಿಮ್ಗೆ ಅನ್ಸಿದೆ ಅಂತ?
ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಅದ್ರ ಬಗ್ಗೆನೂ ಒಂದು ಶಂ ಸ ನಾವು ಅದು ಅದ್ರ ಬಗ್ಗೆ
ಅಲ್ಲ
ಸಾಹೇಬ್ರೆ, ಒಂದು ಕಟ್ಟಡದ ಶಿಲಾನ್ಯಾಸ ಮಾಡಿದ್ಮೇಲೆ ಅದನ್ನ ಅಳವಡಿಸೋದು ಯಾವಾಗ? ಪೂರ್ಣ ಆದಾಗ ತಾನೆ.
ಪೂರ್ಣ ಆಗಿ ಮೂವತ್ತೊಂಬತ್ತು ಆಗಿದೆ.
ಅಂದಾಗ ನಾಲ್ವಡಿಯವರು ಇದ್ರು, ನೀವು ಹೇಳುವಂಗೆ ವಿಶ್ವೇಶ್ವರಯ್ಯನವರು ಇದ್ರು.
ಇನ್ನೂ ನೂರ ಹನ್ನೆರಡು ವರ್ಷ ಆಯ್ತು.
ಆಗ ಆ ಫಲಕವನ್ನ ಅಲ್ಲಿ ಸ್ಥಾಪನೆ ಮಾಡಿದ್ರು. ಅದಕ್ಕೇನಂತ್ರಿ ತಾವು?
ಅದಕ್ಕೆ ನಾನು ಹೇಳಿದೆ, ನೂರ ಹನ್ನೆರಡು ವರ್ಷ ನಮಗೇನು ಬೇಕಾಗಿಲ್ಲ, ನೂರ ಹನ್ನೆರಡು ವರ್ಷ ಎಲ್ಲಿಟ್ಟಿದ್ರಿ ಆ ಕಲ್ಲನ್ನ?
ಅಲ್ಲೇ ಇತ್ತು. ಈ ನಂಜರಾಜ ಅರಸು
ಹಾಂ, ಅದನ್ನು ನೂರ ಹನ್ನೆರಡು ವರ್ಷ ನಮಗೇನು ಅದ್ರ ಬಗ್ಗೆ.
ಮೈಸೂರಿನವರು, ಅವ್ರ ಸಂಸಾರ ಇಲ್ಲಿ ಬಂದು
ಹಾಂ ಹಾಂ ಬರಲಿ ನಾಲ್ವಡಿ, ಅದನ್ನ ಹೇಳಿ ಅವ್ರ ವಂಶಜರು ತಾಳಿ, ನಾಲ್ವಡಿ ವಂಶಜರು ಇನ್ನೂ ಇದ್ದಾರೆ, ಈಗೂ ಮಹಾರಾಜರಿದ್ದಾರೆ.
ಇದ್ದಾರೆ. ಅಲ್ಲಿ ಹೇಳಿದ್ರು ಅವರು.
ಅವ್ರು ಹೇಳಿ ನಾವು ಇಂಥ ಮಹಾರಾಜರು ಇಂಥ ಇಟ್ಕೊಂಡಿದ್ದೀರಿ.
ಅವ್ರು ಹೇಳಿದ್ರೆ ನಮಗೆ ಇಲ್ಲ, ನೀವ್ ಹೇಳ್ಬೇಕು.
ಅಲ್ಲಲ್ಲ, ನಾವ್ಯಾಕೆ ಹೇಳೋದು, ಅವರು ಅವ್ರು ಹೇಳಬೇಕು, ಕಟ್ಟಿದವ್ರು ಅವರು.
ಸರ್, ಈಗ ಈ ತರ ದಿಕ್ ತಪ್ಪಿಸೋ ಕೆಲಸ ಈಗಿನಿಂದಲೇ ಹಿಂದಿನಿಂದ ನಡ್ಕೊ ಬಂದಿದೆಯಾ ಸರ್?
ಅದು
ಹಾಗಾದ್ರೆ ನಿಮ್ಮ
ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ನೋಡಿ, ಇದೊಂದು ಟಿಪ್ಪುದು ಇದೊಂದೇ ಅಲ್ಲ, ಅವ್ರನ್ನ ನಾಲ್ವಡಿಯವ್ರನ್ನ ಹಿಂದೆ ಸಿದ್ದರಾಮಯ್ಯನವರು ಹೋಲಿಕೆ ಮಾಡಿ ಅವ್ರ ಮಗ ಹೇಳ್ದ, ಪದೇ ಪದೇ ಬರ್ತಾ ಇದೆ ಹಿಂಗೆ ಅವರ ನಾಲ್ವಡಿಯವ್ರ ಬಗ್ಗೆ ಪದೇ ಪದೇ ಹಿಂಗೆ ಅವಹೇಳನವನ್ನು ಕಾಂಗ್ರೆಸ್ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದೀರಾ?
ಸರ್, ಇದು ಮೈಸೂರು ಮೈಸೂರು ಅರಸರದ್ದು ಸರ್, ಮ- ರಾಜವಂಶಸ್ಥನ ಟಾರ್ಗೆಟ್ ಮಾಡಿರೋ ಹಿಂದೆ ಅವ್ರ ಆಸ್ತಿ ಮೇಲೆ ಏನಾದ್ರು ಕಣ್ಣಿದೆಯಾ ಸರ್ಕಾರಕ್ಕೆ ಅಂತ?
ಸರ್, ಯಾವ ಉದ್ದೇಶಕ್ಕೆ ಆಗ್ತಿದೆ ಸರ್ ಇದು? ಪದೇ ಪದೇ ಟಿಪ್ಪುವನ್ನ ವೈಭವೀಕರಣ ಮಾಡ್ತಿರೋದಂಥದ್ದು.
ಈಗಾಗಲೇ ಕೇಸ್ ಸಿದ್ದರಾಮಯ್ಯ ಬಂದಾಗ, ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ, ಈಗ ಬೇರೆ ಬೇರೆ ರಾಜ್ಯ, ನಾನೇನು ಅದ್ರ ಬಗ್ಗೆ ನಂದು ಪರನೂ ಇಲ್ಲ ವಿರೋಧನೂ ಇಲ್ಲ, ಎಲ್ಲ ರಾಜ್ಯಗಳು, ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಅವತ್ತಿನ ಆ ಒಂದು ನೆಹರು ಆಡಳಿತದಲ್ಲಿ ಎಲ್ಲ ರಾಜ್ಯರದ್ದು ಏನೇನು ಒಂದು ಅಗ್ರಿಮೆಂಟ್ ಆಗಿ ಆಯಿತು. ಇದಾದಮೇಲೆ ಸಿದ್ದರಾಮಯ್ಯನವ್ರು ಬಂದ ಮೇಲೆ ಇಡೀ ಆಸ್ತಿನೆಲ್ಲ ನಮ್ಮದು ಸರ್ಕಾರದ್ದು ಅಂತ ಮಾಡಿದ್ರು. ಕೋರ್ಟಲ್ಲಿ ಐತೆ ಕೇಸೀಗ, ಮೊನ್ನೆ ಕೋರ್ಟ್ ಆರ್ಡ್ರ್ ಮಾಡೈತೆ ಟಿ ಡಿ ಆರ್ನ ಮೂರು ಸಾವಿರ ಕೋಟಿ ಕೊಡಿ ಅಂತ. ಯಾರ ಪರವಾಗಿ? ರಾಜಮನೆತನದ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಮಾಡಿರೋದು. ಯಾಕೆ ಸಿದ್ದರಾಮಯ್ಯನವ್ರು ಏನು ಅಪೀಲ್ಗಳ ಮೇಲೆ ಅಪೀಲು ಎಲ್ಲ ಹಾಕಿದ್ರು, ಯಾಕೆ ಕೋರ್ಟ್ ಆದೇಶ ಮಾಡ್ತು? ಉತ್ತರ ಕೊಡಿ ನೀವು. ನಾನು ಪರ ವಿರೋಧ ಮಾತಾಡಲ್ಲ. ಆದ್ದರಿಂದ ಇಲ್ಲಿ ಆ ಮನೆತನಕ್ಕೆ ಯಾರು ಕರ್ನಾಟಕದ ಸೇವೆಯನ್ನು ಮಾಡಿದ್ರು, ನಮ್ಮ ಉದ್ದೇಶ ಇರೋದು ಆ ಮನೆತನಕ್ಕೆ ಅಗೌರವ ಮಾಡಬೇಡಿ, ಅಗೌರವ ಮಾಡಬೇಡಿ. ಮತ್ತು ಟಿ ನೀವು ಹೇಳಿ ಬರೀ ಕಲ್ಲು ಅಂತೇಳಿಲ್ಲ, ಏನು ಅವನ್ನ ಅಟ್ಟಕ್ಕೇರಿಸಿ ಇಟ್ಟಿದ್ದೀರಾ? ಹಾಗಾದರೆ ಕೊಡಗಲ್ಲಿ ಕೊಂದೋರು ಯಾರು? ಮಂಗ್ ಮಂಗಳೂರಲ್ಲಿ ಕ್ರಿಶ್ಚಿಯನ್ ಸಮುದಾಯದವ್ರನ್ನ ಪೂರ್ತಿ ಕೊಲೆ ಮಾಡಿದ್ದು ಇತಿಹಾಸದ ಪುಟಗಳಲ್ಲೇ ಬರೆದಿದೆ. ಬ್ರಿಟಿಷರು ಬರೆದಂಥ ಆ ಒಂದು ಗೆಜೆಟಲ್ಲಿ ಮಂಗಳೂರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ರನ್ನ ಕೊಲೆ ಮಾಡಿದೆ ಅಂತ ಬರೆದಿದ್ದಾರೆ, ಅದರಲ್ಲೂ ಇದೆ, ಇತಿಹಾಸದಲ್ಲಿದೆ. ನಾನು ಹೇಳೋದು ಇತಿಹಾಸ ತಜ್ಞರು ಬೇಕಾದರೆ ಹೇಳಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಯಾವಾಗ ಆಗ್ತು ಯಾಕೆ ಆಗ್ತು ಅದೆಲ್ಲ ಹೇಳಿ ಬೇಕಾದರೆ.
ಈಗಾಗಲೇ ಹೇಳಿದ್ದಾರೆ ಹೇಳಿದ್ದಾರೆ ಅದರಲ್ಲಿ ಬುಕ್ಸ್ ಬುಕ್ಸ್ಗಳೆಲ್ಲ ಬಂದಿವೆ,
ಪದೇ ಪದೇ ಕಾಂಗ್ರೆಸ್ ಅವರು ಯಾಕೆ ಹಾಂ ಹೇಳ್ಗಂಡ್ಲಿ. ಹಾಂ
ಕಲ್ಲು ಬಗ್ಗೆ ಎಲ್ಲ ಹೇಳಿ.
ನಾವು ಓದಿವಿ.
ಹಾಗಾದ್ರೆ ಅಡಿಗಲ್ಗಳ ಬಗ್ಗೆ ಏನಲ್ಲಿ ಶಿಲಾಫಲಕ ಇದೆ ಸರ್, ಅದ್ರ ಬಗ್ಗೆ ಏನಾದ್ರು ಪರಾಮರ್ಶೆ ಆಗ್ಬೇಕಾ ಅಥವಾ ತನಿಖೆ
ಪರಮೇಶ ಆಗಬೇಕು, ಅದ್ರ ಬಗ್ಗೆನೂ ಆಗಬೇಕು. ಯಾಕೆಂದರೆ ನನಗೆ ಗೊತ್ತಿರೋ ಪ್ರಕಾರ ಈ ಪರ್ಷಿಯನ್ ಭಾಷೆಯಲ್ಲಿರೋದ್ರಲ್ಲಿ ಏನೇನೋ ಬೇರೆ ಇದೆ. ಹಾಂ, ಕನ್ನಡ ಅಂತೂ ನನಗನ್ಸುತ್ತೆ ಸಾವಿರದ ಏಳ್ನೂರ ಇದರಲ್ಲಿ ನನ್ನೆಲ್ಲ ಪತ್ತಿ ತಂದಿದ್ದೀನಿ. ಸಾವಿರದ ಏಳು ಇಲ್ಲೇ ಕೊಟ್ಬಿಟ್ಟು ಹೋಗ್ಬಿಡ್ತೀನಿ, ಇಲ್ಲೇ ತಂದಿದ್ದೀನಿ ಇಲ್ಲೇ.
ಅದು ಎಲ್ಲ ನಮಗೆ ಒಂದೊಂದು ಚೂರು ಕೊಡ್ತೀರಾ?
ಆ ಕನ್ನಡ ಸಾವಿರದ ಏಳ್ನೂರ ಇಸ್ವಿಯಲ್ಲಿ ಇರ್ತೈತಲ್ಲ ಕನ್ನಡ, ಹಾಂ, ಆ ಕನ್ನಡ ಈ ಕನ್ನಡಕ್ಕೂ ವ್ಯತ್ಯಾಸ ನೀವೇ ನೋಡ್ಕೊಳ್ಳಿ.
ಹಳಗನ್ನಡ
ಕಲ್ಲದು ಫೇಕ್ ಅಂತೀರಲ್ಲ, ಕಲ್ಲು ಫೇಕ್.
ಹಾಂ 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 ಹಾಂ
ಈಗ ಪರ್ಷಿಯಾ ಭಾಷೆಯಲ್ಲಿ ಕಾಂಗ್ರೆಸ್ ಅವರೇ ಬರ್ದವ್ರೆ ಅಂತ ನಿಮ್ಮ ಅನುಮಾನ ಅಂತ.
ಇಲ್ಲ, ನಾನು ಕಾಂಗ್ರೆಸ್ ಅವ್ರು ಬರ್ದವ್ರೆ ಅಂತ ಹೇಳಿಲ್ಲ. ಹಾಂ,
ತನಿಖೆ.
ಇವಾಗ ಏನು ಅವ ಮಾದೇವಪ್ಪನಿಗೆ ಏನು ಅವಶ್ಯಕತೆ ಇತ್ತು? ಏನು ಅವಶ್ಯಕತೆ ಇತ್ತು ಮಾದೇವಪ್ಪನಿಗೆ?
ಸಂದರ್ಭೋಚಿತವಾಗಿ ಹೇಳಿರ್ಬೋದು, ಕೊಡ್ತೀರಾ?
ಹಾಂ, ಸಂದರ್ಭ ರೇ ಸಂದರ್ಭ. ಹಾಂ, ಕೊಡ್ತೀನಿ, ಇವೆಲ್ಲ ನಿಮ್ಗೆ ಕೊಡ್ತೀನಿ, ಇವಾಗ ಕೊಡ್ತೀನಿ.
ಅವೆಲ್ಲ ಕೊಡಿ ದಯವಿಟ್ಟು.
ಮತ್ತೆ ಇನ್ನೊಂದಣ್ಣ, ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿ ಶಾಸಕರುಗಳು, ಮಹಾರಾಜರು ಇದು ಇದು ಬಂದಿದ್ರ ಬಗ್ಗೆ
ಸರ್? ಹದಿನೈದು ದಿವಸ ಹಿಂದೆ ಯತೀಂದ್ರ ಸಿದ್ದರಾಮಯ್ಯ ಸರ್.
ಬಿಜೆಪಿ ಅವ್ರ ತಾಕತ್ನ ನೋಡ್ತಾವ್ರೆ ಸರ್.
ಏನು ಹೇಳ್ತಾರೆ ಅಂತ
ನನಗೆ ಇನ್ನು ಅಲ್ಲಿ ಮಾದೇವಪ್ಪ ಒಂದೇ ನಿಮಿಷ, ಮಾದೇವಪ್ಪನವರು ಹೇಳಿದ್ದಾರೆ, ಒಬ್ಬರು ಮಾತ್ರ ಹೇಳಿದ್ದಾರೆ. ಅದಕ್ಕೆ ಮುಂಚೆ ಯತೀಂದ್ರ ಅವರು ಮಾತಾಡಿದ್ದಾರೆ. ನಮ್ಮ ಮಂಡ್ಯ ಶಾಸಕರು ಏನು ಹೇಳ್ತಾರೆ?
ಸಚಿವರು.
ನಮ್ಮ ಮಂಡ್ಯ ಶಾಸಕರುಗಳು ಇದ್ರ ಬಗ್ಗೆ ಕಾಮೆಂಟ್ ಏನಾದರೂ ಮಾಡಬೇಕಲ್ಲ. ಮಾದೇವಪ್ಪ ಹೇಳಿರೋ ಸರಿ ಇಲ್ಲ ಅಂತ ಕಡ್ಡಿ ತುಂಡಾದಂಗೆ ಹೇಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತಾಯಿದ್ದೀನಿ. ಎರಡನೇದು ಹೇಳ್ತೀನಿ, ಆಮೇಲೆ ಇನ್ನೊಂದು ಸರಿ ಬಂದೆ. ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಾಳೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ ನಮ್ಮ ಜಯನಗರ ಶಾಲಿನಿ ಗ್ರೌಂಡಲ್ಲಿ ಹತ್ತನೇ ತಾರೀಕು ಅಲ್ಲ, ನಾಳೆ ವಿಧಾನಸೌಧದ ಮುಂದೆ ನಮ್ಮೆಲ್ಲ ಗಾಂಧಿ ಪ್ರತಿ ಮುಂದೆ ನಮ್ಮೆಲ್ಲ ಶಾಸಕರು, ನಮ್ಮ ಎಮ್ ಎಲ್ ಸಿಗಳು, ನಮ್ಮ ವಿಜಯೇಂದ್ರ ಅವರು, ನಾವು ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀರಿ ಈ ರಾಹುಲ್ ಗಾಂಧಿ ಭೇಟಿ ಬಗ್ಗೆ. ಅದೇನೋ ಹೇಳ್ತಾರಲ್ಲ, ಕೈಲಾಗದವನು ಮೈ ಮೈ ಪರ್ಚ್ಕೊಂಡ, ಹಂಗೆ ರಾಹುಲ್ ಕತೆ. ಮೊನ್ನೆ ಅರುಣ್ ಜೇಟ್ಲಿ ಅವ್ರ ಬಗ್ಗೆ ಕಾಮೆಂಟ್ ಮಾಡಿದ್ದಾರೆ, ಗೊತ್ತಾಯ್ತಲ್ಲ. ಅರುಣ್ ಜೇಟ್ಲಿ ಅವ್ರದ್ದು ಏನು ಹೇಳಿದ್ದಾರೆ, ನಾ ಅರುಣ್ ಜೇಟ್ಲಿ ಬಂದು ನನಗೆ ಸಮಾಧಾನ ಮಾಡೋಕ್ಕೆ ಮಾಡಿ ಬಂದಿದ್ದರು ಬಿಲ್ ಪಾಸ್ ಮಾಡೋದ್ರ ಬಗ್ಗೆ ಅಂತ. ಹಾಂ, ಅವ್ರು ಸತ್ತೋದ ಮೇಲೆ ಸಮಾಧಾನ, ಒಂದು ವರ್ಷ ಆದಮೇಲೆ ಸಮಾಧಾನ ಮಾಡೋಕ್ಕೆ ಬಂದಿದ್ರಂತೆ. ರಾಹುಲ್ ಗಾಂಧಿ ಹೆಂಗೆ ಕ್ಯಾರೆಕ್ಟರ್ ಗೊತ್ತಾಯ್ತಲ್ಲ. ರಾಹುಲ್ ಗಾಂಧಿ ಅಂತಂದರೆ ಸತ್ತು ಒಂದು ವರ್ಷ ಆಗೈತೆ, ಅದೇ ದೇವಲೋಕದಿಂದ ಬಂದಿದ್ರು, ಯಾವ ಲೋಕದಿಂದ ಬಂದಿದ್ದ ಅಂತೂ ರಾಹುಲ್ ಗಾಂಧಿ ಹೇಳಬೇಕು.
ಸರ್, ಮತಗಳ್ಳತನದ ಬಗ್ಗೆ ಅವ್ರಿಗೆಲ್ಲ ಎವಿಡೆನ್ಸ್ ಐತಂತಲ್ಲ ಸರ್.
ಆದ್ರ ಅದು ಅದನ್ನೇ ನಾನು ಕೇಳ್ತಾ ಇರೋದು, ಅದನ್ನೇ ಇವಾಗ ನೆಕ್ಸ್ಟ್ ಬ ನಾನು ಅದನ್ನೇ ಹೇಳ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.